ಆಟ ಆಡ್ಲಿ ಆಟ ಆಡ್ಲಿ ಅಂತ ನೀವು ತಿಳ್ಕೊಂಡಿರಿ. ತಿಳ್ಕೋಬೇಕು ಒಂದಿಟ್ಟು. ಹಿರಿಯರು ಯಾವುದನ್ನು ಸುಮ್ಮನೆ ಮಾಡಿರಂಗಿಲ್ಲ. ಇವೆಲ್ಲ ಪ್ರವಚನದಾಗ ಲಾಸ್ಟ್ ಟೈಮ್ ಒಂದು ತಿಂಗಳಗಟ್ಟಲೆ ಹೇಳಿನಿ. ಏನು ಬಿಡಪ್ಪ ಅವ್ನು ಹೇಳಿಲ್ಲ ಕರೆ, ಹೇಳೋದು ನಿನಗ ಬಿಟ್ಟಿವಿ, ಕೇಳೋದು ನಿನಗ ಬಿಟ್ಟಿವಿ. ಆ ಕಡೆ ಕೇಳಬೇಕಲ್ಲ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಕೇಳಿದಾಗ ಅವ್ರು ಹೇಳಬೇಕು ಯಾಕೆ ಗುಬ್ಬಿ ಚಟ್ಟ ಕಟ್ತಾರ. ಇನ್ನು ನಾಮಕರಣ ಮಾಡುವಾಗ ಹೆಸರಿಡುವಾಗ ದುಬ್ಬಕ್ಕೆ ಬಡಿತಾರೆ ನೋಡ್ರಿ, ಯಾಕೆ ಬಡದ್ರವ? ಇದ್ರ ಗೊತ್ತೈತಿಲ್ಲವ? ಇದು ಗೊತ್ತಿಲ್ಲ. ಭಾಳ ಮಂದಿ ಕೇಳಿದ್ರೆ ಹಿಂದೆ ಬಡ್ಕೋತ ಬಂದ್ರೆ ನಾವು ಬಡ್ಕೋತ ಹೊಂಟಿವಿ ಹೆಂಗ? ನಿಮ್ಮ ಉತ್ತರ ಇವ ಇರ್ತಾವ, ನನಗೆ ಗೊತ್ತೈತದ. ಯಾಕ್ರಿ ಯಾಕೆವ ಯಾಕೆ ಬಿಡದ್ರಿ ದುಬ್ಬಕ್ಕ? ಅದು ಹೆಚ್ಚಾಗಿ ಸ್ವಾದರ ಅತ್ತಿಗೆ ಬಿಡದ್ರಿ. ಮತ್ತೆ ಸ್ವಾದರ ಅತ್ತಿನ ಯಾಕೆ ಹೆಸರಿಡ್ಬೇಕು? ಮನ್ಯಾಗ ರಗಡ್ ಮಂದಿ ಹಿರಿಯರ ಅಜ್ಜಿಗಳಿದ್ದು ಅಜ್ಜಗಳಿದ್ದು ಮೊದಲಿಗೆ ಸ್ವಾಮಿಗಳಂತೂ ಅನಿವಾರ್ಯ ಸ್ವಾಮಿಗಳು ಇಡಬೇಕು. ಸ್ವಾಮಿಗಳು ಕರೆಸಿರ್ತೀರಿ, ಸ್ವಾಮಿಗಳ ಕಡೆಯಿಂದ ಊರು ಜಂಗಮರ ಕಡೆಯಿಂದ ಹೆಸರಿಡಿಸಿ ಆಮೇಲೆ ಅವ್ರ ಕಡೆಯಿಂದ ತೊಟ್ಟಲ್ದಾಗ ಹಾಕಿಸ್ಬೇಕು. ತೊಟ್ಟಲದಾಗ ಹಾಕಿಸಿ ಆದಮೇಲೆ ಅವರು ತೊಟ್ಟಲ ಒಂದಿಷ್ಟು ಸುತ್ತ ಹಾಕಿಸಿ ಅದ್ರೊಳಗೆ ತೊಟ್ಟಲಾಗ ಹಾಕ್ತಾರೆ. ನಾಮಕರಣ ಮಾಡುವಾಗ ದುಬ್ಬಕ್ಕೆ ಬಡಿತಾರೆ. ಯಾಕೆ ಬಡದ್ರಿ? ನನ್ನ ಪ್ರವಚನ ಹಿಂಗೈತೆ, ಬಟ್ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ. ಯಾಕೆ ಬಡದ್ರಿ? ಅಪ್ಪ ಹಿಂದೆ ಬಡ್ಕೋತ ಬಂದಾಗ ನಾವು ಹಂಗೆ ಬಡ್ಕೋತ ಹೊಂಟೀವಿ. ಯಾಕೆ ಬಡದ್ರು ಅಂತಂದ್ರೆ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಹೆಣ್ಣು ಮಗು ಆಗಿತ್ತು ಅಂತಂದ್ರೆ ಸಾಕ್ಷಾತ್ ಪಾರ್ವತಿಯ ಸ್ವರೂಪ, ಗಂಡು ಮಗು ಆಗಿತ್ತು ಅಂದ್ರೆ ಸಾಕ್ಷಾತ್ ಪರಮೇಶ್ವರನ ಸ್ವರೂಪ. ಅಂತ ದೈವಾಂಶ ಸಂಭೂತನಾಗಿರ್ತಕ್ಕಂಥ ಆ ದೇವರಿಗೆ ನೀನು ಹೆಸರಿಡುವುದರ ಮುಖಾಂತರವಾಗಿ ನನ್ನ ಹೆಸರು ಇದ ಅನ್ನುವಂಥ ಆಶಾ ಬೀಜ ಬಿತ್ತಕತ್ತಿಯಲ್ಲ ಹುಚ್ಚಿ, ಬ್ಯಾಡ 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 ಅಂತ ಬಡಿತಿದ್ರವ. ಈಗ ಯಾವಾಗಿಂದ ಸಿಟ್ಟ ತಗೊಂಡು ಬಂದ ಹೊಡೆದು ಕಡೆಯಾಕಾಗೋ ಮುಂದಿನ ಬಾಳ ಐತಿ. ನೀವೆಲ್ಲ ಪ್ರಶ್ನೆ ಮಾಡ್ಬೋದು, ಅಜಾರ ಮತ್ತೆ ಆಗ್ಲೇ ಹೇಳಿದ್ರಲ್ಲ, ಹಿಂದಿನ ಜನ್ಮದೊಳಗೆ ನಾಯಿ ಆಗಿದ್ದೋ ಪ್ರಾಣಿ ಆಗಿದ್ದೋ ಪಕ್ಷಿ ಆಗಿದ್ದೋ ಅಂತೆಲ್ಲ ಕೇಳಿದ್ರಲ್ಲ, ಹಿಂದಿನ ಜನ್ಮದೊಳಗೆ ಇದ ಆಗಿದ್ದೀವಿ ಅಂತ ಹೆಂಗ್ ಕಂಡು ಹಿಡಿಬೇಕ್ರಿ ನಾವೆಲ್ಲ? ಹೆಂಗ್ ಕಂಡು ಹಿಡಿಬೇಕ್ರಿ? ಆ ಗ್ಯಾರಂಟಿ ಏನದಕ್ಕೆ? ನಾವು ಹಿಂದಿನ ಜನ್ಮದೊಳಗೆ ನಾಯಿ ಆಗಿದ್ದೀವಿ ಅನ್ನೋದಕ್ಕೆ ಏನು ಪ್ರೂಫ್ ಐತಿಪ್ಪ ನಮ್ಮ ಹತ್ರ? ಏನು ಪ್ರೂಫ್ ಐತಿ? ಹುಡುಗರು ಹೇಳ್ತಾ ನೋಡ್ಬೇಕಾರೆ, ನಾಯಿ ಹೆಂಗ್ ಓದಿರ್ತೈತಿ? ಹಾ, ನಾ ಹೆಂಗ್ ಓದಿರ್ತೈತಿ ಅಂತ ಕೇಳಿದ್ರೆ ಬಹು ಬಹು ಅಂತ ಹೇಳ್ತೀವಿ. ಬೆಕ್ಕ ಹೆಂಗ್ ಓದಿರ್ತದ? ಹಾ, ಗಿಳಿ ಹೆಂಗ್ ಓದಿರ್ತದ? ಕಾಗಿ ಹೆಂಗ್ ಓದಿರ್ತದ? ಹಿಂಗ್ ಯಾವ ಪ್ರಾಣಿ ಯಾವ ಪಕ್ಷಿಗಳನ್ನು ತಂದು ನಿಂದ್ರಿಸ್ತೀರಿ ನಿಂದ್ರಿಸ್ತೀರಿ ಎಲ್ಲಾ ಪ್ರಾಣಿ ಎಲ್ಲಾ ಪಕ್ಷಿಗಳಂಗ ನಾವು ಒದರಿ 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 ತೋರಿಸ್ತೀವಿ, ಹೌದ್ರಿ? ಮತ್ತೆ ಎಲ್ಲಾ ಪಕ್ಷಿ ಎಲ್ಲಾ ಪ್ರಾಣಿ ಹಂಗ ನಾವು ಒದರಿ ತೋರಿಸ್ತೀವಿ ಅಂತಂದ ಮೇಲೆ ಒಂದ ಒಂದ ನಾಯಿ ತಂದು ನಿಂದ್ರಿಸ್ರಿ, ಒಂದ ಒಂದು ಬೆಕ್ಕ ತಂದು ನಿಂದ್ರಿಸ್ರಿ, ಬೆಕ್ಕಿಗೆ ಮನುಷ್ಯ ಹೆಂಗ್ ಒದರ್ತಾನ ಅಂತ ಕೇಳಿ ನೋಡೋನು.
ಒದರ್ತೈತೇನ್ರಿ ಅದು? ಅದ ನಾಯಿ ಕೇಳ್ರಿ ಮನುಷ್ಯ ಹೆಂಗೆ ಒದರ್ತಾನ ಅಂತ ಕೇಳ್ರಿ ನೋಡೋಣ, ಒದರ್ತೈತೇನ್ರಿ? ಇಷ್ಟೇ ತಿಳ್ಕೋಬೇಕು. ಹಿಂದಿನ ಜನ್ಮದೊಳಗೆ ನಾವು ಪ್ರಾಣಿ ಪಕ್ಷಿಗಳ ರೂಪದೊಳಗೆ ಹುಟ್ಟಿ ಬಂದೀವಿ ಅನ್ನುವ ಕಾರಣಕ್ಕ ಮನುಷ್ಯ ಎಲ್ಲ ಪ್ರಾಣಿಯಂಗ ವರ್ತನೆಯನ್ನು ಮಾಡ್ತಾನೆ ಅಂತಂದ್ರೆ ಹಿಂದಿನ ಜನ್ಮದ ಎಲ್ಲಾ ಪ್ರಾಣಿಯೊಳಗೆ ಜನ್ಮ ತೊಟ್ಟು ಬಂದೀವಿ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಅಕ್ಕ ಮಾದೇವಿ ಹೇಳ್ತಾಳೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಯೋನಿ ಒಳಗ ತೊಟ್ಟಿ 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 ಈ ಮಾನವ ಜನ್ಮಕ್ಕೆ ಬಂದೀನಿ ಅಂತಂದ ಮೇಲೆ ಕರುಣಿಸಾ ಚನ್ನಮಲ್ಲಿಕಾರ್ಜುನ, ಈ ಜನ್ಮದೊಳಗಾದರೂ ಸಹಿತ ಚನ್ನಮಲ್ಲಿಕಾರ್ಜುನನ್ನ ಕರುಣಿಸಿ ಮುಕ್ತಿಯನ್ನು ತೋರಿಸು ಅನ್ನುವಂಥ ಮಾತನ್ನ.
ಸಂತರ ಸಂಘವಿಲ್ಲ, ಕಂತು ಹರನ ಧ್ಯಾನವಿಲ್ಲ, ಭ್ರಾಂತಿ ಸಂಸಾರಕ ಬಿದ್ದು ಕೆಡ್ತೀರಪ್ಪಯ್ಯ, ಕೆಡ್ತೀರಪ್ಪಯ್ಯ. ಎಂಥ ಮಾನವ ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಟ್ಟೀರಪ್ಪಯ್ಯ, ಇಂಥ ಮಾನವ ಜನ್ಮ ನಿಮಗ ದೊರಕದಪ್ಪಯ್ಯ, ಇಂಥ ಮಾನವ ಜನ್ಮ ನಿಮಗ ದೊರಕದಪ್ಪಯ್ಯ. ಸಂಸಾರ ಸಂಘವಿಲ್ಲ, ಕಂತು ಹರನ ಧ್ಯಾನವಿಲ್ಲ, ಸಂತರ ಸಂಘವಿಲ್ಲ, ಕಂತು ಹರನ ಧ್ಯಾನವಿಲ್ಲ, ಭ್ರಾಂತಿ ಸಂಸಾರಕ ಬಿದ್ದು ಕೆಡ್ತೀರಪ್ಪಯ್ಯ, ಕೆಡತೀರಪ್ಪಯ್ಯ, ಕೆಡತೀರಪ್ಪಯ್ಯ. ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಡ್ತೀರಪ್ಪಯ್ಯ, ಇಂಥ ಮಾನವ ಜನ್ಮ ನಿಮಗ ದೊರಕದಪ್ಪಯ್ಯ. ಹರದೀರ ಮೋಹಕ್ಕಾಗಿ ಹರನ ಪೂಜೆ ಮಾಡೋದು ಬಿಟ್ಟು ಬರದಿ ನಿದ್ರೆಯ ಮಾಡಿ ಕೆಡತೀರಪ್ಪಯ್ಯ. ಅರುಣೋದಯವಾಗುವ ಮುನ್ನ ಗುರು ಧ್ಯಾನ ಮಾಡಿದರ, ಅರುಣೋದಯವಾಗುವ ಮುನ್ನ ಗುರು ಧ್ಯಾನ ಮಾಡಿದರ ಪರಮಾನಂದ ಪ್ರಾಪ್ತಿಯಾಗುವುದಪ್ಪಯ್ಯ, ಆಗುವುದಪ್ಪಯ್ಯ. ಎಂಥ ಮಾನವ ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಡ್ತೀರಪ್ಪಯ್ಯ, ಇಂಥ ಮಾನವ ಜನ್ಮ ನಿಮಗ ದೊರಕದಪ್ಪಯ್ಯ.
ಕೈಯಿ ಕಾಲು ಕಣ್ಣು ಮೂಗು ಮೇಲೆ ನಾಲಿಗಿರಲಿಕ್ಕಾಗಿ ಕಾಲಹರನ ಭಜನೆ ಮಾಡುದು ಬಿಡ್ತೀರಪ್ಪಯ್ಯ. ಕಾಲ ಯಮನರು ಬಂದು ಕಾಲಿಡಿದು ಎಳೆವಾಗ ತಾಳು ತಾಳೆಂದರ ಹೆಂಗ ತಾಳಿ ತಪ್ಪಯ್ಯ, ತಾಳಿ ತಪ್ಪಯ್ಯ. ಎಂಥ ಮಾನವ ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಟ್ಟಿರಪ್ಪಯ್ಯ, ಇಂಥ ಮಾನವ ಜನ್ಮ ನಿಮಗ ದೊರಕದಪ್ಪಯ್ಯ. ಹಿಂದಿನ ಜನ್ಮದಲ್ಲಿ ನೀವು ಒಂದೇ ಭಾವದಿ ಪೂಜೆ ಮಾಡಿ, ಹಿಂದಿನ ಜನ್ಮದಲ್ಲಿ ನೀವು ಒಂದೇ ಭಾವದಿ ಪೂಜೆ ಮಾಡಿ, ಇಂದು ನರ ಜನ್ಮದಲ್ಲಿ ಹುಟ್ಟಿರಪ್ಪಯ್ಯ. ಸಂಧಿಗೊಂದಿಯಲ್ಲಿ ನಿಂತು ಪರರಿಗೆ ನೀವು, ಸಂಧಿಗೊಂದಿಯಲ್ಲಿ ನಿಂತು ಪರರಿಗೆ ನಿಂದೆ ಮಾಡಿದರ ಹಂದಿ ಜನ್ಮಕ್ಕ ಹೋಗುದು ಬಂದಿ ತಪ್ಪಯ್ಯ, ಬಂದಿ ತಪ್ಪಯ್ಯ. ಎಂಥ ಮಾನವ ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಟ್ಟಿರಪ್ಪಯ್ಯ, ಇಂಥ ಮಾನವ ಜನ್ಮ ನಿಮಗ ದೊರಕದಪ್ಪಯ್ಯ, ದೊರಕದಪ್ಪಯ್ಯ. ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ತಿರುಗಿ ಅರವಿನ ಜನ್ಮಕ ನೀವು ಬಂದೀರಪ್ಪಯ್ಯ. ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಿ ಅರವಿನ ಜನ್ಮಕ ನೀವು ಬಂದೀರಪ್ಪಯ್ಯ, ಬಂದೀರಪ್ಪಯ್ಯ, ಬಂದೀರಪ್ಪಯ್ಯ. ಎಂಥ ಮಾನವ ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಡ್ತೀರಪ್ಪಯ್ಯ, ಇಂಥ ಮಾನವ ಜನ್ಮ ನಿಮಗ ದೊರಕದಪ್ಪಯ್ಯ. ಸಂಸಾರ ಸಂಘವಿಲ್ಲ, ಕಂತು ಹರನ ಜ್ಞಾನವಿಲ್ಲ, ಭ್ರಾಂತಿ ಸಂಸಾರಕ ಬಿದ್ದು ಕೆಡತೀರಪ್ಪಯ್ಯ, ಕೆಡತೀರಪ್ಪಯ್ಯ. ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಡ್ತೀರಪ್ಪಯ್ಯ, ಇಂಥ ಮಾನವ ಜನ್ಮ ನಿಮಗ ದೊರಕದಪ್ಪಯ್ಯ, ಇಂಥ ಮಾನವ ಜನ್ಮ ನಿಮಗ ದೊರಕದಪ್ಪಯ್ಯ, ಇಂಥ ಮಾನವ ಜನ್ಮ ನಿಮಗ ದೊರಕದಪ್ಪಯ್ಯ.
ಎಂಥ ಮಾನವ ಜನ್ಮಕ್ಕೆ ಬಂದೂ ಸಹಿತ ಪುರಾಣ ಪ್ರವಚನಗಳನ್ನು ಕೇಳದೆ ಭಗವಂತ ಬಾಯಿ ಕೊಟ್ಟಾಗ ಒಂದಿಷ್ಟು ಭಗವಂತನ ನಾಮಸ್ಮರಣೆ ಬಂದಾಗ ಉಪದೇಶ ದೀಕ್ಷೆಯನ್ನು ಪಡೆದುಕೊಳ್ಳಾರ್ದ.